ಬ್ರಹ್ಮ ನಿಂಗೆ ಜೋಡಿಸ್ತೀನಿ ಎಂಡ ಮುಟ್ಟಿದ ಕೈನ, ಭೂಮಿ ಉದ್ಕು ಬೊಗ್ಗಿಸ್ತೀನಿ ಅರೆ ಎಂಡ ತುಂಬಿದ ಮೈನ.
ಸ್ನೇಹಿತರೆ ನಮಸ್ಕಾರ. ನೀವೆಲ್ಲ ದೇವರಿಗೆ ಹಣ್ಣು ಕಾಯಿ ಅಥವಾ ತಲೆ ಕೂದಲನ್ನ ಮುಡಿಕೊಟ್ಟು ಕಷ್ಟವನ್ನು ಈಡೇರಿಸು ಭಗವಂತ ಎಂದು ಬೇಡ್ಕೊಳ್ತೀರಾ. ಆದ್ರೆ ಈ ದೇವಾಲಯದಲ್ಲಿ Whiskey Brandy ಜಿನ್ಗಳನ್ನ ಅರ್ಪಿಸಿ ಕೊನೆಗೆ ತಾವು ಕೂಡ ಮದ್ಯ ಸೇವನೆ ಮಾಡಿ ನಮ್ಮ ಕಷ್ಟವನ್ನು ದೂರ ಮಾಡು ಭಗವಂತ ಎಂದು ಬೇಡ್ಕೊಳ್ಳುವಂತ ವಿಶೇಷ ದೇವಾಲಯ ಇದಾಗಿದೆ. ಈ ದೇವಾಲಯದಲ್ಲಿ ಹರಕೆ ತೀರಿಸಿದ ಭಕ್ತರ ನುಡಿಗಳು ಇದಾಗಿದೆ, ಕೇಳಿ.
ಭೈರವೇಶ್ವರ ಸನ್ನಿಧಿಯಲ್ಲಿ ಇವತ್ತು ಲಕ್ಷಾಂತರ ಜನ ಬಂದು ಸೇವೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಇಲ್ಲಿ ಯಾವುದು ಹಿಂದಿಂದು ಏಕ ನಡ್ಕೊ ಬಂದಿಲ್ಲ ಅಂತ ಅವಕಾಶ ಪುರಾತನ ಕಾಲದಿಂದ ಇಲ್ಲಿ ಭಕ್ತಾದಿಗಳು ಸೇವೆ ಮಾಡ್ತಾ ಇದ್ದಾರೆ. ಇಲ್ಲಿ ಬೇಕಾದಷ್ಟು ಜನ ಇಬ್ಬರಿಂದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದು ಯಾವುದು ಏನು ಲೋಪದೋಷ ಇಲ್ಲ. ಬೇಕಾದಷ್ಟು ಅಧಿಕಾರಿಗಳು ಬಂದಿದ್ದಾರೆ. ಇಲ್ಲಿ ಸೇವೆ ನಡೆಯೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ದೇಶಿಯವರ ಕೂಡ ಪರ್ಮಿಷನ್ ಕೊಟ್ಟಿದ್ದಾರೆ. ಗ್ರಾಮಸ್ಥರು ದೇಶಿಯವರು ಕೂಡ ಇಲ್ಲಿ ಆಗಮಿಸಿ ಈ ಕಾರ್ಯಕ್ರಮನ ಇಂಥ ಏಕ ಮುಂದುವರ್ಸ್ಬೋದು ಅಂತ ಅನೇಕ ಸಾರಿ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಭಕ್ತಾದಿಗಳು ಲಕ್ಷಾಂತರ ಜನ ವಿಸರ್ಜನೆ ಆದಿ ಕಾಲದಿಂದ
ಆದಿನ ಕಾಲದಿಂದ ಪುರಾತನ ಕಾಲದಿಂದ ನಡ್ಕೊ ಬಂದಿರೋ ಕಾರ್ಯ ಇದು. ಇದು ಇವತ್ತು ಏನ್ ನಡೀತಾ ಇದೆ, ಇತಿಹಾಸದಿಂದಲೂ ನಡ್ಕೊಂಡು ಮುಂದೂ ನಡ್ಕೊ ಹೋಯ್ತಾ ಇರ್ತದೆ.
ಎಲ್ಲ ಭಕ್ತಾದಿಗಳು ಅನ್ನ ಪ್ರಸಾದ ನಡೀತದೆ. ತಕ್ಕನಾಗೆ ಎಣ್ಣೆ ಸೇವೆ ನಡೀತದೆ, ಬಂಗಿ ಸೇವೆ ನಡೀತದೆ. ಆ ಭಗವಂತನಿಗೆ ತುಂಬಾ ಪ್ರೀತಿ ವಿಶ್ವಾಸದಿಂದ ಬಂಗಿ ಸೇವೆ ನಡೆಸಿ.
ಹೌದು, ಬಂಗಿ ಸೇವೆ ಎಂಬ ಹೆಸರಲ್ಲಿ ನಡೆಯುವ ಈ ಕಾರ್ಯಕ್ರಮಕ್ಕೆ 5,000 ರಿಂದ 6,000 ಲೀಟರ್ ಮದ್ಯ ಹಂಚಲಾಗುತ್ತದೆ. ಮಂಡ್ಯ, Tumkur, ಬೆಂಗಳೂರು, ರಾಮನಗರ ಸೇರಿದಂತೆ ಹಲವಾರು ಜಿಲ್ಲೆಗಳಿಂದ ಸಾವಿರಾರು ಜನ ಮದ್ಯಪ್ರಿಯರು ಇಲ್ಲಿ ಭಾಗವಹಿಸಿ ಬಂಗಿ ಸೇವೆಯ ಹೆಸರಲ್ಲಿ ಮದ್ಯ ಸೇವನೆ ಮಾಡಿ ಆ ದೇವರ ಕೃಪೆಗೆ ಪಾತ್ರರಾಗ್ತಾರೆ. ಈ ವಿಚಾರವಾಗಿ ಇವರ ಮಾತು ಕೇಳಿ.
ಕಾಲದಿಂದ ಬಂಗಿ ಸೇವೆ ಅಂತ ಹೆಸರಿದೆ. ಇಲ್ಲಿ ಬಂದಂಥ ಭಕ್ತಾದಿಗಳು ಇಲ್ಲಿ ಕಾಸು ಇದಕ್ಕಿಂತ ಬಂದಂಥ ಭಕ್ತಾದಿಗಳು ಎಣ್ಣೆ ತಂದು ನೈವೇದ್ಯ ಮಾಡಿಸಿ ಎಲ್ಲ ನಾಲ್ಕು ಜನಕ್ಕೆ ಹಂಚಿದ್ರೆ ಅವ್ರಿಗೆ ಒಳ್ಳೇದಾಗುತ್ತೆ ಅನ್ನೋದು ಒಂದು ಕಾಲ ಭಗವಂತನಲ್ಲಿ ಇದಿದೆ. ಅದೇ ಥರ ಎಣ್ಣೆ ಹಂಚ್ಕೊಂಡು ಅದೇ ಥರ ಇದು ಮಾಡಿಕೊಂಡು ಈಗಲೂ ನೋಡಿ 2-3 ಲಕ್ಷ ಕಲೆಕ್ಷನ್ ಆಗಿದೆ. ಬಂದಂಥ ಭಕ್ತಾದಿಗಳು 50, 100, 200, 1000, 2-2 ಸಾವಿರ, 3-3 ಸಾವಿರ ಅವ್ರು ಪ್ರೀತಿ ಪಟ್ಟು ಏನು ಎಣ್ಣೆ ತಂದು ಕೊಡ್ತಾರೆ ಅದನ್ನು ನಾವು ಬಂಗಿ ಸೇವೆ ಅಂತ ಇವತ್ತೆಲ್ಲ ಬಂದಂಥ ಭಕ್ತಾದಿಗಳಿಗೆ ನಾವು ಇದಂತ ಕೊಡ್ತೀವಿ. ನಮ್ಮ ತಾತ ಪುರಾತನ ಕಾಲದಿಂದನೂ ಇದು ನಡೆದು ಬಂದಿದೆ, ಅದನ್ನೇ ನಡ್ಕೊ ಹೋಗ್ತಾ ಇದ್ದೀವಿ. ಈಗ ಸಾಯಂಕಾಲ 6 ಗಂಟೆ ಒಳಗಡೆ ಏನೂ ಇರಲ್ಲ, ಯಾವ ಜಗಳ ಕುಸ್ತಿನೇ ಆಗ್ಬೋದು, ಇಲ್ಲಿ ಒಬ್ಬರು ಒಂದು ನೊಣನೂ ಇರುವಂಗಿಲ್ಲ, ಎಲ್ಲ ಖಾಲಿ ಆಗುತ್ತಾರೆ. ಎಲ್ಲ ಎಷ್ಟೇ ಕುಡ್ದಿದ್ರು ಎಲ್ಲ ಅವ್ರವ್ರ ಮನೆಗೆ ಹೋಗ್ತಾರೆ, ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗಿ ನಡ್ಕೊ ಹೋಗ್ತಾ ಇದೆ ಇಲ್ಲಿವರೆಗೂ.
ಅಣ್ಣ, ನಾವು ಒಂದು ಸುಮಾರು ಒಂದು 5,000 ಜನ ಸೇರುತ್ತೆ ದಿನ. ವರ್ಷ ವರ್ಷ ಜನ ಜಾಸ್ತಿ ಆಯ್ತದೆ ಹೊರತು ಕಡಿಮೆ ಆಗ್ತಾ ಇಲ್ಲ ಸರ್. ನಮ್ಮದು ಈಗ ಸುಮಾರು ಒಂದು 20 ಕೇಸ್ ಎಣ್ಣೆ ದುರ್ಗದಿಂದ ತರಿಸಿದ್ದು, ಇಲ್ಲಿ ಭಕ್ತಾದಿಗಳು ತಂದು ಕೊಟ್ಟಿರೋದು ಅದೊಂದು 30 ಕೇಸು 40 ಕೇಸ್ ಎಣ್ಣೆ ಆಗುತ್ತೆ. ಎಲ್ಲ 2,000 ಲೀಟ್ರು ಒಂದು 3,000 ಲೀಟ್ರ್ ಎಣ್ಣೆ ಹಾಕಿದ್ದೀವಿ ಸರ್ ಇವತ್ತು. ಹಾಗಾಗಿದೆ, ಯಾರು ಫಂಕ್ಷನ್ ಇಲ್ಲ. 6 ಗಂಟೆ ಒಳಗಡೆ ಇಲ್ಲಿ ಯಾರು ಇರುವಂಗಿಲ್ಲ. ಸ್ವಾಮೀಜಿ ಜಾತ್ರೆ ಅಂತ ಇರುತ್ತೆ 6 ಗಂಟೆಯಲ್ಲಿ. 6 ಗಂಟೆಗೆಲ್ಲ ಕ್ಲೋಸ್ ಆಗಿ ಎಲ್ಲ ಎಂತ ಎಷ್ಟೇ ಕುಡ್ದಿದ್ರು ಎಲ್ಲ ಅವ್ರವ್ರ ಮನೆಗೆ ಎದ್ದು ಎಲ್ಲ ನೀಟಾಗಿ ಎದ್ದು ಹೋಗ್ತಾರೆ.
ಹೌದು, ಇಲ್ಲಿಗೆ ಬರುವ ಸಾವಿರಾರು ಮಂದಿ ಮದ್ಯಪ್ರಿಯ ಒಡೆ Bhairava ನ ಭಕ್ತರಿಗೆ ಕುಡಿಯುವಷ್ಟು ಎಣ್ಣೆ ಜೊತೆಗೆ ಚಿಕನ್ನು ಮಟನ್ನು ಬಿರಿಯಾನಿ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ಈ ಬಗ್ಗೆ ಸ್ಥಳೀಯ ಯುವಕರ ಮಾತನ್ನು ಕೇಳೋಣ ಬನ್ನಿ.
ಭಂಗಿ ಸೇವೆ ಮತ್ತು ಅಂದಾನ ಜಾತ್ರೆ ಮಾತ್ರ ನಡೀತಾ ಇತ್ತು. Hemagiri ಜಾತ್ರೆ ಆದಮೇಲೆ Bhairava ನ ಜಾತ್ರೆ ಮಾಡೇ ನಡೀತದೆ, ಅದು ಭಂಗಿ ಸೇವೆ ಆಗುತ್ತೆ. ತಲತಲಾಂತರ ನಡ್ಕೊಂಬಂದದ್ಮೇಲೆ ಊರವರೆಲ್ಲ ಸೇರಿಕೊಂಡು ಒಟ್ಟಾಗಿ ಈ ಜನಗಳಿಗೆ ಅನ್ನದಾನ ಮತ್ತು ಇದು ಏನೇನು ನಮ್ಮದು ಪದ್ಧತಿ ನಡ್ಕೊಂಡು ಹೋಗ್ತಾಯಿದೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾಯಿದ್ವಿ.
ಮೊದಲು ಮಾಡಿದ್ವಿ ಒಂದು 3,000 ಜನಕ್ಕೆ ಅಂತ, ಜನ ಜಾಸ್ತಿ ಆಯಿತು, 5,000 ಜನ ಸೇರಿದ್ರು. ಎರಡನೇ ಸರಿ ಪ್ರಾರಂಭ ಮಾಡಿದ್ವಿ ಒಂದು 6,000ರಿಂದ 7,000 ಜನಕ್ಕೆ ಅಂತ, ಅಲ್ಲೇನಾಯಿತು 8,000ರಿಂದ 10,000 ಜನ ಬಂದರು, ಸ್ವಲ್ಪ ಇದಾಯಿತು. ಈ ಸರಿ ಏನು ಮಾಡಿದ್ವಿ, ಇನ್ನೂ ಜಾಸ್ತಿ ಮಾಡಿದ್ವಿ, ಎಲ್ಲರಿಗೂ ತುಂಬ ಎಲ್ಲರಿಗೂ ತಲುಪ್ತು, ಅದೇ ಖುಷಿ ನಮಗೆ.
7 ಮರಿಯಿಂದ ಸ್ಟಾರ್ಟ್ ಆಯಿತು, 30 ಮರಿ ಆಯಿತು, ಈ ಸಲ 50 ಮರಿ. ದೇವ್ರ ದಯದಿಂದ ನೆಕ್ಸ್ಟು ಒಂದು 100 ಮರಿ ಆದರೂ ಏನು ಇದಿಲ್ಲ, ಆಶ್ಚರ್ಯ ಇಲ್ಲ. ಇನ್ನು ಇದೇ ಥರ ನಡೆಸ್ಬೇಕು. ಬಂದವರಿಗೆಲ್ಲ ಬಿರಿಯಾನಿ ಒಂದು 8,000ರಿಂದ 10,000 ಜನ ಊಟ ಮಾಡಿದ್ದಾರೆ ಸರ್.
ಹೌದು, ಈ ಕ್ಷೇತ್ರ Hemagiri Betta ಶಿವ ಶಕ್ತಿ ವಿಷ್ಣು ಸಂಗಮ ಎಂದು ಕರೆಯಲಾಗುತ್ತದೆ. ಇಲ್ಲಿರುವ ಹಲವಾರು ಬೆಟ್ಟಗಳಲ್ಲಿ ಗುಹೆಗಳಲ್ಲಿ ಸಿದ್ಧರು ಕೂಡ ಇಂದಿಗೂ ಕೂಡ ಜೀವಂತವಿದ್ದಾರೆ ಎಂಬ ನಂಬಿಕೆ ಇದೆ. ಈ ಬಗ್ಗೆ ಸ್ಥಳೀಯರು ಏನು ಹೇಳುತ್ತಿದ್ದಾರೆ ಎಂಬುದನ್ನ ಕೇಳೋಣ ಬನ್ನಿ.
ವಿಶೇಷವಾದ ಕುಂಭಮೇಳ ಏನು ನಡೀತಾ ಇದೆ, ಅದೇ ರೀತಿಯಲ್ಲಿ ಈ ಐತಿಹಾಸಿಕ ಸಿದ್ಧರ ಜಾತ್ರೆ ಅಂತಲೇ ಸುಮಾರು 1000-1200 ವರ್ಷಗಳ ಇತಿಹಾಸ ಇದ್ದು, ಇಲ್ಲಿ ಸಿದ್ಧರ ಜಾತ್ರೆ ಅಂತಲೇ ವಿಶೇಷವಾಗಿ ಈ ಮರು ದಿನದ ಜಾತ್ರೆಯನ್ನು ವಿಶೇಷವಾಗಿ ಇದು ಮಾಡ್ತಾರೆ. Bhairava ನ ಅಧಿಪತಿನಲ್ಲಿ ಇವತ್ತು ಸಿದ್ಧರ ಸಂಚಾರದ ಜಾಗ ಅಂತ ಈ ಸುತ್ತ 7 ಕಿಲೋಮೀಟ್ರ್ ಸುತ್ತ ಎಲ್ಲೂ ಕೂಡ ಒಂದು ತಲೆ ಕೂಡ ಸಿಡಿಯಲ್ಲ ಬೆಂಕಿ ಇದು ಮಾಡಿದ್ರೆ, ಅಂಥ ವಿಶೇಷವಾದಂಥ ಪುಣ್ಯಕ್ಷೇತ್ರ ಇದು. ಈ ರಾತ್ರಿ ಯಾರೂ ಕೂಡ ಒಬ್ಬರು ಜನ ಇಲ್ಲದಂತೆ ಸಿದ್ಧರ ಜಾತ್ರೆ ನಡೆಯುವಂಥ ಸ್ಥಳ ಇದು. ತುಂಬ ಪವಿತ್ರವಾದ ಸ್ಥಳ. ಇಲ್ಲಿ ಯಾರೇ 7 ಕಿಲೋಮೀಟ್ರ್ ಸುತ್ತ ಯಾರೇ ಒಂದು ಸತ್ತು ಮಣ್ಣು ಮಾಡಿದ್ರು ಕೂಡ, ಯಾರೇ ಒಂದು ಬೆಂಕಿಗೆ ಹಾಕಿದ್ರು ತಲೆ ಕೂಡ ಸಿಡಿಯಲ್ಲ.
ಹೌದು, ಈ ಮಾತು ನಂಬಲು ಸತ್ಯ ಆಗದಿದ್ದರೂ ಕೂಡ ಸತ್ಯವಾಗಿದೆ. ಈ ಸ್ಥಳ ಇರುವುದು Tumkur ಜಿಲ್ಲೆಯ Kunigal ತಾಲೂಕಿನ Huliyurudurga ಹೋಬಳಿಗೆ ಹೊಂದಿಕೊಂಡಂತಿರುವ Hemagiri ಬೆಟ್ಟದ ತಪ್ಪಲಿನಲ್ಲಿರುವ Varadaraja Swami, ಮಲ್ಲಿಕಾರ್ಜುನ Swami ಹಾಗೂ ಓಡೆ Bhairava ಪುಣ್ಯಕ್ಷೇತ್ರಕ್ಕೆ ಒಂದು ಬಾರಿ ಭೇಟಿ ನೀಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಅದೇ ರೀತಿ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ. ಆ ಭಗವಂತನ ಕೃಪೆಗೆ ಪಾತ್ರರಾಗಲು ದಯವಿಟ್ಟು ಈ Video ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.